ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಸಂಸದರಾದ, ಜನಪ್ರಿಯ ಸಂಸದರಾದ ಡಿ.ಕೆ. ಸುರೇಶ್ ಅಣ್ಣನವರು ಏನೇ ಈ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ನಮ್ಮ ಈ ಗ್ರಾಮಾಂತರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಮೂಲ ಸೌಕರ್ಯಗಳಾಗಲಿ, ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಮತ್ತು ಬೀದಿ ದೀಪ ಆಗಲಿ, ಎಲ್ಲದಕ್ಕೂ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣವರ ಜೊತೆಯಲ್ಲಿ ಕೈ ಜೋಡಿಸಿ ಪ್ರತಿಯೊಂದು ರಸ್ತೆಗಳನ್ನು ಅಗಲೀಕರಣ ಮಾಡೋದಾಗ್ಲಿ, ಈಗ ಆನೇಕಲ್ಲಿಂದ ಹೊಸೂರು ರಸ್ತೆ ಅಗಲೀಕರಣ, ಮತ್ತು ಆನೇಕಲ್ಲಿಂದ ಗುಮ್ಲಾಪುರಕ್ಕೆ ಹೋಗುವಂಥ ಅಗಲೀಕರಣ ರಸ್ತೆ, ಮತ್ತು ಅತ್ತಿಬೇಲೆ, ಆನೇಕಲ್ಲಿಂದ ಅತ್ತಿಬೇಲೆ ರಸ್ತೆ, ಮತ್ತು ಆನೇಕಲ್ಲಿಂದ ಚನ್ನಪುರ ರಸ್ತೆ, ಮತ್ತು ಆನೇಕಲ್ಲಿಂದ ಜಿಗಣಿಗೆ ಪ್ರತಿಯೊಂದು ಮುಖ್ಯ ರಸ್ತೆಗಳೇನಿದೆಯೋ ಎಲ್ಲ ಅಭಿವೃದ್ಧಿ ಪಡಿಸಿದ್ದಾರೆ. ಈಗ ಇದು ನಮ್ಮದು ಆನೇಕಲ್ ತಾಲೂಕು ಅಭಿವೃದ್ಧಿ ಕಡೆ ಹೋಗ್ತಾ ಇದೆ. ಇದಕ್ಕೆ ಮೇಯ್ನು ನಮಗೆ ಇದಕ್ಕೆ ಕೈ ಜೋಡಿಸಿದಂತ ನಮ್ಮ ಗ್ರಾಮಾಂತರ ಸಂಸದರು. ಈ ಪ್ರತಿಯೊಂದು ಏನೇ ಆಗಲಿ, ಪ್ರತಿಯೊಂದು ಹಳ್ಳಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಕರೀಲಿ, ಸ್ಪಂದಿಸ್ತಾರೆ. ಮನೆ ಹತ್ರ ಹೋದಾಗ ಅಣ್ಣ ಈ ಥರ ಕೆಲಸ ಆಗ್ಬೇಕಂದಾಗ ಅವ್ರು ನಮ್ಮನ್ನ ಅವ್ರ ಮನೆ ಹತ್ರ ಕುಳಿಸಿ, ಆಯ್ತಪ್ಪ, ಏನೇ ನಿಮ್ಮ ಕುಂದುಕೊರತೆಗಳನ್ನ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೊನ್ನೆ ಲಾಸ್ಟ್ ಟೈಮಲ್ಲಿ ಬಂದಾಗ ನಮ್ಮ ರಸ್ತೆ ಒಂದು ಮಾರನಹಳ್ಳಿಗೆ ಹೋಗೋ ರಸ್ತೆ ಹಾಳಾಗಿತ್ತು. ಅದು ಸಾರಿ ಅವರು ಆ ರಸ್ತೆನೆಲ್ಲ ಬಂದರು. ಆ ರಸ್ತೆ ಎಲ್ಲ ಹಾಳಾಗಿದೆ ಅಂದ ತಕ್ಷಣನೇ ಅಲ್ಲಿಂದ ನಮಗೆ ನಮ್ಮ ಗ್ರಾಮ ಇವರಿಗೆ ಸಾರಿಗೆ ಸಚಿವರಿಗೆ ಫೋನ್ ಮಾಡಿ ಅಲ್ಲಿಂದ ಮಾತಾಡಿ ನಮಗೆ 2 ಕೋಟಿ ರೂಪಾಯಿ ಈಗ ಆಲ್ರೆಡಿ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಮತ್ತೆ ಲಾಸ್ಟ್ ಟೈಮಲ್ಲಿ ಇವರು ನಮ್ಮ ಸಂಬಂಧದ ಹಳ್ಳಿಗೆನೆ ಒಂದು ಹಳ್ಳಿಗೆ, ಯಾಕೆ ಇದನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಈಗ ಒಂದು ತಾಲೂಕಿಗೆ ಮಾಡ್ಕೊಡೋದು ಕಷ್ಟ ಇದೆ ಈ ಕಾಲದಲ್ಲಿ. ಸಂಬಂಧರು ಒಂದು ಹಳ್ಳಿಗೆ ಇವ್ರು 1 ಕೋಟಿ ರೂಪಾಯಿ ಒಂದು ಚರಂಡಿಗೆ ಹಾಕ್ಕೊಡ್ತಾರಂದ್ರೆ ಅವ್ರು ಯಾವ ರೀತಿ ಅವರ ಕಾರ್ಯವೈಖರಿ ಇದೆ ಅಂತ ತಿಳ್ಕೊಬೇಕು ಜನ. ಇಂಥ ಸಂಸದರನ್ನ ನಾವು ಅತಿ ಹೆಚ್ಚು ಮತಗಳಿಂದ ಕೊಟ್ಟು ಅವ್ರನ್ನ ಗೆಲ್ಲಿಸಿದ್ರೆ ಇನ್ನೂ ಅತಿ ಹೆಚ್ಚು ಕೆಲಸಗಳಾಗ್ತದೆ.